ಬಾಗಿಲು ತೆಗಿಯಲ್ಲ ಅಂತ ನೋಡಪ್ಪ, ಬೋಟ್ ಹಾಕ್ಬಿಟ್ಟು.
ಇಟ್ಕೊಂಡಿದ್ದೀನಿ.
ವಾ, ನನ್ ಮಗನೇ ತೊಳ್ದಿಲ್ಲ ಬಿಡು.
ಬಿದ್ದವಾಗ.
Hello guys, good morning.
ಹಾ
Hello guys, good evening. ಆಗಲೇ ಎರಡು
ಹಾ ಏನೇನೋ ಹೇಳ್ತಿದ್ದಾರೆ, ಹಿಂಗೇನೆ ಯಾವಾಗ್ಲೂ ಹೇಳೋದು.
ಕಟ್ ಕಟ್ಟಿದ್ದು. Hello guys, welcome back to our YouTube channel. ನಾವೀಗ ನನ್ನ ಸಿಮ್ ವೆರಿಫಿಕೇಷನ್ ಮಾಡ್ಸೋಕೆ ಹೋಗ್ಬೇಕಾಯ್ತು. ಸೊ ಅದಕ್ಕೆ ಏರ್ಟೆಲ್ ಆಫೀಸ್ ಹತ್ರ ಹೋಗ್ತಾ ಇದ್ದೀವಿ ನಾನು ವೈಫು. ಸೊ ಹಾಗೆ ಪರ್ಚೇಸ್ ಇತ್ತು ಕೆಲವೊಂದು, ಮುಗಿಸ್ಕೊಂಡು ಹೋಗೋಣ ಅಂತ. ಬನ್ನಿ ಹೋಗೋಣ. ಹೇಳು, ಕೈ ನೋವು.
ಏನೇನ್ ತಗೊಳ್ತೀವಿ ಮತ್ತೆ ಎಲ್ಲೆಲ್ಲಿ ಹೋಗ್ತೀವಿ ನೀವು ಕೂಡ ನೋಡಿ ಬನ್ನಿ.
ಓಕೆ ಬನ್ನಿ.
ನೋಡಿ ಗಾಯ್ಸ್, ಬಂದ್ವಿ, ಇದೆ ಏರ್ಟೆಲ್ ಆಫೀಸ್.
ಅಲ್ವಾ,
ರಿಕ್ವೆಸ್ಟ್ ಕಳಿಸಿದ್ದಾರೆ, ಇನ್ನ ಟ್ವೆಂಟಿ ಫೋರ್ ಅವರ್ಸ್ ಆಗುತ್ತೆ, ಆಮೇಲೆ ಕಾಲ್ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಅವರ್ಸ್ ಆದ್ಮೇಲೆ ಕಾಲ್ ಮಾಡ್ತಾರೆ.
ಈಗ ನಾವು ಫ್ರೂಟ್ಸ್ ತಗೊಳ್ಳೋಣ ಅಂತ ಅಂತ
ಹಣ್ಣುಗಳ ರೇಟಂತೂ ಕೇಳೋ ಹಾಗೆ ಇಲ್ಲ, ಜಾಸ್ತಿ ಇದೆ. ಹಾಗೇ ಸ್ವಲ್ಪ ವೆಜಿಟೇಬಲ್ಸ್ ತೊಗೊಳ್ಳೋಣ ಅಂತ ನೋಡಿದ್ವಿ. ನಾವು ಬರೋ ಟೈಮ್ಗಲ್ಲೇ ಲೇಟ್ ಆಗಿದ್ದರಿಂದ ವೆಜಿಟೇಬಲ್ಸ್ ಏನು ಅಷ್ಟಿರಲಿಲ್ಲ. ಹಾಗಾಗಿ ಬೇಕಾಗಿರೋ ಅಷ್ಟು ಫ್ರೂಟ್ಸ್ನ ತೊಗೊಂಡು ಹೊರಡೋಣ ಅಂದ್ಕೊಂಡ್ವಿ.
ಟೂ ಟ್ವೆಂಟಿ ಇದೆ ಕೆ ಜಿ. ಮೈ ಗಾಡ್, ಅಣಬೆ ಅಂತೂ ಬಿಡಲ್ಲ.
ಹಾಗೆ ನಾನು ಮಶ್ರೂಮ್ ನೋಡಿ ಮಶ್ರೂಮ್ ತಗೊಳ್ತಾ ಇದ್ದೆ. ನಮ್ಮ ಹಸ್ಬೆಂಡ್ ಅದೇ ಅಣಬೆ ನೋಡಿದ ತಕ್ಷಣವೇ ಬಿಡಲ್ಲ ಅಂತ ರೇಗಿಸ್ತಾ ಇದ್ರು. ಹಾಗೆಯೇ ನಾವಿಲ್ಲಿ ತೊಗೊಂಡಿದ್ದು ನಾಲ್ಕು ಕೆ ಜಿ ಫ್ರೂಟ್ಸ್ ಮತ್ತು ಎರಡು ಪ್ಯಾಕ್ ಮಶ್ರೂಮ್. ಇಷ್ಟಕ್ಕೇ ಸಾವಿರದ ನೂರ ಮೂವತ್ತೇಳು ರೂಪಾಯಿ ಆಯಿತು. ನಮ್ಮಮ್ಮವ್ರ ಕಾಲದಲ್ಲಿ ಐನೂರು ರೂಪಾಯಿ ದುಡ್ಡು ತೊಗೊಂಡು ಹೋದರೆ ಬ್ಯಾಗ್ ತುಂಬ ಸಾಮಾನು ತರ್ತಿದ್ರಂತೆ. ಇವಾಗ ನೋಡಿ ರೇಟ್ ಹೇಗಿದೆ ಅಂತ.
ಫ್ರೂಟ್ಸ್ ಎಲ್ಲ ತಗೊಂಡಿದ್ದಾಯ್ತು, ಹಂಗೆ ಮಶ್ರೂಮ್ ಕೂಡ ತಗೊಂಡ್ವಿ. ಇವಾಗ ಏನಂತ ಹೇಳಿದ್ರೆ, ಈಗ ನಮ್ಮ ಅಪ್ಪ ಅವ್ರನ್ನ ನೋಡೋಕೆ ಹೋಗ್ತಾ ಇದೀವಿ.
ಸೆಟ್ ಮಾಡೋದು ಸಪ್ರೇಟ್
ಏನ್ ಗೊತ್ತಾ, ಇವಾಗ ಹಣ್ಣುಗಳ ರೇಟ್ ಆಗ್ಲಿ ಅಥವಾ ತರಕಾರಿ ರೇಟ್ ಆಗ್ಲಿ ಹೇಗಾಗಿದೆ ಅಂತ ಹೇಳಿದ್ರೆ, ನುಗ್ಗೆಕಾಯಿ ಮುನ್ನೂರು ರೂಪಾಯಿ ಕೆಜಿ.
ಹೌದು,
ಮಾರ್ಕೆಟಲ್ಲಿ ಮೊನ್ನೆ ಕೇಳಿದಾಗ ನಾನೂರು ರೂಪಾಯಿ ಇತ್ತು ಕೆಜಿ, ಮುನ್ನೂರು ರೂಪಾಯಿ ಇದೆ. ಅಲ್ಲಿ ಕಂಪೇರ್ ಮಾಡಿದ್ರೆ ಇಲ್ಲಿ ಹಂಡ್ರೆಡ್ ರುಪೀಸ್ ಕಮ್ಮಿ ಇದೆ.
ಬೆಂಗಳೂರೇ ಪರವಾಗಿಲ್ಲ ಅಂತ್ಯಾ.
ಅಥವಾ ಇವಾಗ ಸ್ವಲ್ಪ ವೆರಿ ಆಗಿರ್ಬೋದು, ಏನೋ ಗೊತ್ತಿಲ್ಲ. ಮತ್ತೆ ಮಶ್ರೂಮ್ ಅಂದ್ರೆ ತುಂಬಾ ಇಷ್ಟ ನನಗೆ, ಅದಕ್ಕೆ ಮಶ್ರೂಮ್ ತಗೊಂಡ್ವಿ. ಅದು ಮಶ್ರೂಮ್ ಬಟನ್ ಮಶ್ರೂಮ್ ತಗೊಳ್ಳಿಲ್ಲ. ಲಾಸ್ಟ್ ಟೈಮ್ ಟೂ ಪ್ಯಾಕ್ ತಗೊಂಡು ಇವ್ರು ಎಲ್ಲೋ ಒಂದ್ ಕಡೆ ಇಟ್ಬಿಟ್ಟಿದ್ದಾರೆ, ನಾನ್ ನೋಡಿರ್ಲಿಲ್ಲ. ಆಮೇಲೆ ಸ್ವಲ್ಪ ಹಾಳಾಗಿತ್ತಲ್ವಾ ಅಂತ ಅಂದ್ಬಿಟ್ಟು ಆ ಮಶ್ರೂಮ್ನ ಯೂಸ್ ಮಾಡ್ಲಿಲ್ಲ.
ಕೆಟ್ಟಾಗಿರೋ ಮಶ್ರೂಮ್ನ ಫ್ರಿಜ್ಜಲ್ಲಿ ಇಟ್ಟಿದ್ದಾರೆ.
<laughs> ಅದಕ್ಕೆ ಇವಾಗ ಏನಂತ ಹೇಳಿದ್ರೆ ಆಯಿಸ್ಟರ್ ಮಶ್ರೂಮ್ ಇತ್ತು. ಆಕ್ಚುಲಿ ಅದು ತುಂಬಾ ಚೆನ್ನಾಗಿರುತ್ತೆ. ಇನ್ನ ಅದು ಸಾಂಬಾರಾಗ್ಲಿ ಗ್ರೇವಿ ಆಗ್ಲಿ ಎಲ್ಲ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್. ಇವಾಗ ನಮ್ಗೆ ನ್ಯಾಚುರಲ್ ಆಗಿ ಸಿಗುತ್ತಲ್ಲ, ಸ್ವಲ್ಪ ಆ ಮಶ್ರೂಮ್ ತರ ಇರುತ್ತೆ.
ಈ ವೆಜಿಟೇಬಲ್ಸ್ ಅಂತೂ
ಹಾಗಾಗಿ ನಾನು ಆ ಮಶ್ರೂಮ್ ಸಿಕ್ಕಿದ್ರಿಂದ ಆ ಮಶ್ರೂಮ್ನೇ ತಗೊಂಡೆ.
ವೆಜಿಟೇಬಲ್ಸ್ ಇವಾಗ ರೋಡ್ ರೋಡಲ್ಲಿ ಮಾರೋದು ಸ್ಟಾರ್ಟ್ ಆಗ್ಬಿಟ್ಟಿದ್ದಾರೆ ತರಕಾರಿನ.
ಇಲ್ಲಿ ತುಂಬಾ ಚೆನ್ನಾಗಿರುತ್ತೆ ವೆಜಿಟೇಬಲ್ಸ್, ಫ್ರೆಶ್ ಆಗಿ ಸಿಗುತ್ತೆ. ಬಟ್ ಬೇಗ ಬಂದು ತಗೊಳಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ.
ಕ್ರಿಸ್ಮಸ್ಗೆ ಆಗಲೇ ಸ್ಟಾರ್ಸ್ ಎಲ್ಲ ಕಟ್ಬಿಟ್ಟಿದ್ದಾರೆ ಮನೆಗೆಲ್ಲ. ಕ್ರಿಸ್ಮಸ್ಗೆ ಕ್ರಿಸ್ಮಸ್ ಟ್ರೀ ತರ್ತ
ನೋಡಿ ಗೈಸ್, ಕ್ರಿಸ್ಮಸ್ ಟ್ರೀ ಎಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ. ಇನ್ನೇನು ಹಬ್ಬ ಬರ್ತಾ ಇದೆ ಹೀಗೆ.
ಹಿಂದೆ ತೋರ್ಸು, ಹಿಂದೆ ತೋರ್ಸು, ಉಲ್ಟಾ ತೋರ್ಸು, ಬ್ಯಾಕ್ ಕ್ಯಾಮ್ರಾದಲ್ಲಿ ಫ್ಲಾಗ್ ಆಗಿದೆ.
ಹ್ಮ್ ನೋಡಿ,
ನಾವು ಚಿಕ್ಕ ಹುಡುಗರು ಕ್ರಿಸ್ಮಸ್ ಅಂದರೆ ಶಾಂತ ಕ್ಲಾಸ್ ಬಂದು ಕೇಕ್ ಕೊಡ್ತಾರೆ ಅಂದ್ಕೊಂಡ್ವಿ. ಒಂದ್ಸರಿನೂ ಬಂದು ಕೊಡ್ಲಿಲ್ಲ. ಆಟ ಆಡೋಕ್ಕೆ ಟಾಯ್ಸ್ ಕೊಡ್ತಾರೆ ಅಂದ್ಕೊಂಡ್ವಿ.
ಈಗ ಇನ್ನೇನು ಒಂದು ಕೆಲವೇ ಕ್ಷಣಗಳಲ್ಲಿ ಈಗ ನಾವು ಮನೆಗೆ ರೀಚ್ ಆಗ್ತಾ ಇದ್ದೀವಿ. ಏನ್ ಅನಿಸ್ತಿದೆ ಇವಾಗ ಹಬ್ಬ ನೋಡಕ್ ಬಂದಿರೋ?
ಅದೆಲ್ಲ ನಮ್ಮ ಬಾಯಲ್ಲಿ ಮಾತಲ್ಲಿ ಎಕ್ಸ್ಪ್ರೆಸ್ ಮಾಡಕ್ ಬರಲ್ಲ.
ಹೌದು,
ಹಾ, ಅತ್ತೆ ಮಾಮ ಇಬ್ರು
ನಾವು ಮನೆ ಹತ್ರ ಬಂದ್ವಿ. ಈಗ ನಮ್ಮಮ್ಮ ನಮ್ಮ ಲಿಟಲ್ ಚಾಂಪ್ಗೆ
ಚೆನ್ನಾಗಿದ್ದೀರಾ ಆಂಟಿ?
ಬಾಗಿಲು ತೆಗಿಯಲ್ಲ ಅನ್ಕೊಳ್ ನೋಡಪ್ಪ, ಬೋಟ್ ಹಾಕ್ಬಿಟ್ಟು ನೋಡಿ ನೀವು
ಹೇಳ್ತಿದ್ದಾರೆ, ಅತ್ತೆ ಮಾಮ ಬಂದಿದ್ದಾರೆ ನೋಡು ಅಂತ.
ನೋಡಿ, ಹಾಯ್
ಅವಳು ಒಳಗೆ
ಬಂದ್ರಿ ಅಂತ ಬೇರೆ
ಮಾಡಿ,
ಡೋರ್ ಲಾಕ್ ಮಾಡ್ಕೊಂಡು ಏನೋ ಮಾಡ್ತಿದ್ದಾಳೆ.
ಬಾಗ್ಲಾಕೊಂಡವಳು. ನಾನ್ ಮಕನೇ ತೊಳ್ದಿಲ್ಲ ಬಿಡು.
ಹಾಗೆ ವಿಡಿಯೋಗೆ ಹಾಯ್ ಮಾಡಿ ಅಂದರೆ ಇನ್ನೂ ಮುಖ ತೊಳೆದಿಲ್ಲ ಅಂತ ನಗ್ತಿದ್ದಾರೆ.
ಹಾಯ್ ಮಾಡಿ ನೀವು.
ಅಲ್ಲೋಳು ಅಲ್ಲೋಳು, ಅಯ್ಯೋ
ಹಾಯ್.
ಹಾಯ್
ಇವಳಿಗೆ ಮಾಡವ ಸನ
ನಮ್ಮ ಅಮ್ಮ ಅವರ ಅಕ್ಕ, ಹಾಗೆ ಇವಳೇ ನಮ್ಮ ಲಿಟಲ್ ಚಾಂಪ್.
ಮಾಡಿ, ಎಲ್ಲಾದ್ರೂ ಇದ್ರಂಗ ಅವಳೆ.
ಕೂದ್ಲೆಲ್ಲ ಬಿಚ್ಕೊಂಡು ನೋಡು ಇರ್ಲ.
ಬೊಟ್ಟ ಚೆನ್ನಾಗ ಎಲ್ಲರೂ ಸಲಿತ ನೀರು ಇಟ್ಕೊಂಡಿದ್ದೀನಿ ನಿದ್ದವಾಗ್ಲು.
ಅಲ್ಲಿ ಅಲ್ಲಿ ವಾ,
ಅಪ್ಪ ಮಲ್ಕೊಬಿಟ್ಟಿದ್ರು, ನಾವು ಹೋದ್ವಿ.
ಅಲ್ಲ ಸ್ಮೈಲ್ ಕೊಡ್ಲಿ ಅಂದ್ರೆ ತಾತ ಮಲ್ಗೋರೆ.
ಹಾಗೆ ನಮ್ಮ ಲಿಟಲ್ ಚಾಂಪ್ ಬಂದು ಎಬ್ಸ್ತಾ ಇದ್ದಾಳೆ.
ಇವತ್ತು ಹಂಗೆ ಯಾಮ
ಕೂತ್ಕೊಳ್ರಿ, ಯಾಕೆ ನಿಂತ್ಕೊಳ್ಳಿ.
ನಿಧಾನ ನಿಧಾನ.
ತಾತ ಮಾಮ ಬಂದ್ರು.
ನಿಧಾನ ನಿಧಾನಕ್ಕೆ ಪುಸು ಆಗೋದಿಲ್ಲ.
ಮಾಮ ಮಾಮ ಅತ್ತೆ ಬಂತು ನೋಡು, ನೋಡಿ ಮಾಮ ಅತ್ತೆ.
ಸಮಾಚಾರ
ಬೆಳಿಗ್ಗೆ ತಲೆ ಸ್ನಾನ ಮಾಡೋಳೆ ಬೇಡ ಅಂದ್ರೆ.
ಈ ಕಡೆ ತಿರುಗಿ ಮೇಡಮ್, ಹೆಂಗ್ ರೆಡಿ ಆಗ್ತೀರಾ ನೋಡೋಣ, ಹೆಂಗ್ ಮೇಕಪ್
ಅಪ್ಪ ಎದ್ರು. ಅಪ್ಪ ಎದ್ಮೇಲೆ ಹಾಗೆ ಅಪ್ಪ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್
ಕ್ಯಾಮ್ರಾ
ಹಾಕೋತೀರಾ ಹೇಳಿ.
ಮಾಡಿಕೊಂಡು, ಹಾಗೆ ನಮ್ಮ ಲಿಟಲ್ ಚಾಂಪ್ ತುಂಬ ತರಲೆ ಮಾಡ್ತಾಯಿದ್ಲು.
ತೋರಿಸ್ಬೇಕು ಮೇಡಮ್. ಇಲ್ಲಿ ಇಲ್ಲಿ
ಹಾಗೆ ಅವಳ ಜೊತೆ ಕೂಡ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಹಾಗೆಯೇ ನಾವು ಮನೆಗೆ ಹೊರಡೋಣ ಅಂತ ಹೊರಟ್ವಿ.
ಯಾವಾಗ ನಾನಂತೂ ಎದುರ್ಕ ಈ ಕೋಲ್ಡ್ ಮಳೆ ಅಂದ್ರೆ ತುಂಬಾ ಇಷ್ಟ ಆಗದೇ ಇರೋ ಇಲ್ಲ ತಗೋಬೇಕು
ಹ್ಮ್, ಇಲ್ಲೇ ತಗೊಳ್ಳೋಣ.
ಎಲ್ಲಿಂದ ನೀನು ನನ್ನೇ ಕೇಳ್ತೀಯ? ಫ್ರೆಂಡ್ಸ್, ಈಗ ಮನೆಗೆ ಬಂದ್ವಿ. ಈಗ ಟೈಮ್ ಆಗಲೇ ಎರಡು
ಹಾ, ಏನೇನೋ ಹೇಳ್ತಿದ್ದಾರೆ ಹಿಂಗೇನೆ ಯಾವಾಗ್ಲೂ ಹೇಳೋದು.
ಕಟ್ ಕಟ್ಟಿದ್ದು. ಫ್ರೆಂಡ್ಸ್, ಈಗ ಆಗಲೇ ಎಂಟು ಗಂಟೆ ಆಯಿತು. ಬರೋದು ತುಂಬ ಲೇಟ್ ಆಗೋಯ್ತು.
ಎಂಟು ಗಂಟೆ ಐದು ನಿಮಿಷ ಆಗಿದೆ ಇವಾಗ. ಇವರು ಎರಡು ಆಯ್ತು ಅಂತೆ, ಎರಡು ಗಂಟೆ.
ಎಂಟು ಗಂಟೆ ಆಗಿದೆ. ತುಂಬ ಚಳಿ ಇತ್ತಲ್ಲ, ಸೊ ಹಾಗೆ ಎರಡು ಪ್ಲೇಟ್ ಗೋಬಿ ತಂದಿದ್ವಿ, ಬಿಸಿ ಬಿಸಿ ತಿನ್ನೋಣ ಅಂತ. ಈಗ ಚಿಯರ್ಸ್. ಹೇಗಿದೆ ಟೇಸ್ಟು?
ಇದು ನೋಡಿ, ಇಲ್ಲಿ ಮುದ್ದೆ ಆಗಿದೆ ಇದು.
ಅದು ಕವರ್ಗೆ ಹಾಕಿದ್ರು ಬಿಸಿ ಬಿಸಿ ಪ್ಯಾಕ್ ಮಾಡಿದಾಗ ಹಾಗೆ.
ಅಲ್ಲೇ ತಿನ್ಬೋದಿತ್ತು, ಅಂದರೆ ಮನೆಗೆ ಸ್ವಲ್ಪ ಹತ್ರ ಇತ್ತಲ್ಲ, ತುಂಬ ಚಳಿ ಇತ್ತು ಅಲ್ಲೆಲ್ಲ ಏನು ಕುತ್ಕೊಳ್ಳೋದಂತ ಹಾಗೆ ಪಾರ್ಸಲ್ ತೊಗೊಂಡೇ ಬಂದ್ವಿ ಮನೆಗೆ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು.
ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಎಲ್ಲರೂ take care, bye, good night.
ಹಾಗೆ ಮರೀದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
Bye.
ಎಲ್ಲರಿಗೂ ಶುಭರಾತ್ರಿ, ಶುಭವಾಗಲಿ.